ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Annayya ಧಾರಾವಾಹಿ ಸಂಚಿಕೆಯನ್ನು ನೋಡೋಣ ಬನ್ನಿ. Veerabhadra ನು ಸೋತೆ ಎಂಬ ಅಹಂಕಾರದಲ್ಲಿ, ಸೋತೆ ಎಂಬ ದುಃಖದಲ್ಲಿ ಕೂತಿಕೊಂಡು ಮಾತನಾಡುತ್ತಿರುತ್ತಾನೆ. ಅವನು ಮಾತನಾಡುತ್ತಿರುವಾಗ ಪುರುಷಿಗೆ ಹೇಳುತ್ತಾನೆ, ನೀನು ಮಾಡಿದ ಒಂದು ಎಡವಟ್ಟು ಕೆಲಸದಿಂದ ನಾನಿವತ್ತು ಸೋಲನ್ನ ಒಪ್ಕೊಂಡೆ. ಅದಲ್ಲದೆ ನನ್ನ ಹೆಂಡ್ತಿರಾಗಿ ಮನೆಗೆ ಬರೋದು ಬಿಟ್ಟು ಅಲ್ಲೋಗಿ ಯಾರ್ದೋ ಮನೇಲಿ ಏನೋ ಸಂಭ್ರಮನ ಆಚರಿಸ್ತಿದ್ದಾರೆ. ಇದು ನನಗೆ ಅವಮಾನ ಆಗಬೇಕು. ಇದು ನನಗೆ ಅವಮಾನ ಆಗುವಂಥ ವಿಷಯ ಆದ್ರೂ ಅವ್ರು ಇನ್ನೂ ಮನೆಗೆ ಬಂದಿಲ್ಲ. ನೋಡ್ಕೋತೀನಿ, ಎಲ್ಲರೂ ನೋಡ್ಕೋತೀನಿ. ರಾತ್ರಿ ಕಳೆಯುತ್ತಿದ್ದಂತೆಯೇ ರಶ್ಮಿ ಮನೆಯಲ್ಲಿ ಸೀನನ ಮುಂದಿನ ಶಾಸ್ತ್ರಗಳಾಗಬೇಕೆಂದು ಎಲ್ಲರೂ ಮಾತನಾಡುತ್ತಿರುತ್ತಾರೆ. ಆವಾಗ ಅವನ ಅತ್ತೆ ಮಗಳು ಬುಕ್ಕನ್ನು ಕೆಳಗೆ ಸೀನನ ಮತ್ತು ಅವಳ ಹುಡುಗಿಯ ಫೋಟೋ ಕೆಳಗೆ ಬೀಳುತ್ತದೆ. ಅದನ್ನು ನೋಡಿ ಏನೋ ಇದು ಬುಕ್ಕಿನಿಂದ ಬಿತ್ತು ಎಂದು ತೆಗೆದು ನೋಡುತ್ತಿರುವಾಗ ಬಂದು ಇದನ್ನು ನೋಡಬಾರದು ಎಂದು ಬುಕ್ ಒಳಗೆ ಅದನ್ನು ಇಡುತ್ತಾಳೆ. ಇಡುವ ಮುಂಚೆ ಅಲ್ಲಿಗೆ Shivu ಬಂದು, ಎಲ್ಲರೂ ಇಲ್ಲಿದ್ದೀರಾ, ಬನ್ನಿ ಅಲ್ಲಿ ಶಾಸ್ತ್ರ ನಡೆಯುತ್ತೆ, Paaru ಎಲ್ಲನೂ ರೆಡಿ ಮಾಡಿದ್ದಾಳೆ ಎಂದು ಹೇಳುತ್ತಾನೆ. ಆಗ ಆ ಫೋಟೋವನ್ನು ಬುಕ್ಕಲ್ಲೇ ಇಟ್ಟು ಆ ಬುಕ್ಕನ್ನು ಇಟ್ಟು ಎಲ್ಲರೂ ಹೊರಡುತ್ತಾರೆ. ಇಲ್ಲಿ Paaru ಅಮ್ಮಂದಿರು ಇವರು ಇಷ್ಟು ಸಿಟ್ಟಾಗಿದ್ದಾರೆ, ಈ ಸಿಟ್ಟಿಗೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಆದರೆ Sushila ಖುಷಿಯಿಂದ ಅವರಿಗೆ ಪಾಯಸವನ್ನು ಮಾಡುತ್ತಿರುತ್ತಾಳೆ. ಆ ಪಾಯಸವನ್ನು ಮಾಡುತ್ತಿರುವಾಗ ದೊಡ್ಡಕ್ಕ ಹೇಳುತ್ತಾಳೆ, ನೀನು ಯಾಕೆ ಹಿಂಗೆ ಖುಷಿಯಿಂದ ಮಾಡುತ್ತಿದ್ದೀಯಾ, ಅವರು ಮೊದಲೇ ಸಿಟ್ಟಿನಲ್ಲಿದ್ದಾರೆ, ಈ ಸಿಟ್ಟಿನ ವಿಕೋಪಕ್ಕೆ ಹೋಗುತ್ತದೆ, ನೀನು ಹಿಂಗೆ ಪಾಯಸ ಮಾಡಿ ಅವರಿಗೆ ಮಾಡಿದರೆ ಸರಿ ಹೋಗುವುದಿಲ್ಲ, ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸು ಎಂದು ಹೇಳುತ್ತಾಳೆ. ಆದರೆ Sushila ಹೇಳುತ್ತಾಳೆ, Paaru ಇರೋವರೆಗೂ ನಮಗೆ ಭಯ ಬೇಡ ಅಕ್ಕ, ಅವ್ರು ಮಾಡಿದ ಕರ್ಮನ ಅವರೇ ಅನುಭವಿಸ್ತಾರೆ, ನಾನು ಪಾಯಸ ಮಾಡಿ ಅವರಿಗೆ ಕೊಟ್ಟು ಎಲ್ಲವನ್ನೂ ಹೇಳಬೇಕು, ಆವಾಗಲೇ ನನಗೆ ಸಮಾಧಾನ ಆಗೋದು, ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, Paaru ಇರೋವರೆಗೂ ನಮಗೆ ಏನೂ ಆಗೋದಿಲ್ಲ, Paaru ಎಲ್ಲನೂ ನೋಡ್ಕೋತಾಳೆ ಎಂದು Sushila ಅಕ್ಕನಿಗೆ ಹೇಳುತ್ತಾಳೆ. ಇಲ್ಲಿ Veerabhadra ನು ಏನು ಮಾಡ್ತಿದ್ದಾರೋ ಅವರಿಬ್ಬರು, ಎಲ್ಲೋದ್ರು ಅಂತ ಕೇಳುತ್ತಾನೆ. ಅಲ್ಲಿಗೆ Sushila ಮತ್ತು ಅಕ್ಕ ಇಬ್ಬರು ಬರುತ್ತಾರೆ. ತಟ್ಟೆಯಲ್ಲಿ ಪಾಯಸದ ಕಪ್ಪನ್ನು ಇಟ್ಟುಕೊಂಡು ಬರುತ್ತಾರೆ. Veerabhadra ನು ಕೇಳುತ್ತಾನೆ, ಏನು ಮಾಡ್ತಾಯಿದ್ರಿ ಇಬ್ಬರು ಒಳಗೆ ಸೇರಿಕೊಂಡು, ಬಂದು ಇಷ್ಟೊತ್ತಾದರೂ ಕಣ್ಮುಂದೆ ಬರಬೇಕು ಅಂತ ಗೊತ್ತಿಲ್ವ ಎಂದು ಕೇಳುತ್ತಾನೆ. ಆವಾಗ Sushila ಹೇಳ್ತಾನೆ, ನಿಮಗೆ ಪಾಯಸ ಮಾಡುತ್ತಿದ್ದೆ ರೀ, ಪಾಯಸವನ್ನು ತಂದಿದ್ದೀನಿ, ಕುಡೀರಿ ಎಂದು ಹೇಳುತ್ತಾಳೆ. ಆಗ ಪುರುಷ ಹೇಳುತ್ತಾನೆ, ಅಮ್ಮ ಚಿಕ್ಕಮ್ಮಂಗೆ ಏನಾಗಿದೆ, ತಲೆಗೆಲೆ ಕೆಟ್ಟಿದೆಯಾ ಕೇಳು ಎಂದು ಹೇಳುತ್ತಾನೆ. ಅಕ್ಕ Sushila, ನೀನೇನು ಮಾತಾಡಬೇಡ, ಬಾ ಹೋಗೋಣ ಎಂದು ಹೇಳುತ್ತಾಳೆ. ಅಕ್ಕ ಇರಕ್ಕ, ಪಾಯಸ ಮಾಡಿದ್ದೀನಿ, ಅವರಿಗೆ ಕೊಡಲೇಬೇಕು, ಅವತ್ತು ದೊಡ್ಡೋಳ್ದು ಎಂಗೇಜ್ಮೆಂಟ್ ನಿಂತಾಗ ಇವರು ಖುಷಿಯಿಂದ ಪಾಯಸ ಮಾಡು ಅಂತ ಹೇಳಿದರು. ಅದೇ ಥರ ಇವತ್ತು ರಶ್ಮಿ ಮದುವೆನೂ ಮುರಿದು ಬಿದ್ದಿದೆ. ಇವತ್ತು ಪಾಯಸ ಮಾಡು ಅಂತ ಹೇಳ್ತಾರೇನೋ ಅಂತ ಅವ್ರು ಹೇಳೋಕ್ಕೂ ಮುಂಚೆನೇ ಪಾಯಸ ಮಾಡಿದ್ದೀನಿ. ಇದು ಪಾಯಸನ ಅವ್ರಿಗೆ ಕೊಟ್ಟು ಹೋಗೋಣ ಇರಕ್ಕ ಎಂದು Sushila ತಡೆದು ನಿಲ್ಲಿಸುತ್ತಾಳೆ. ಆವಾಗ Veerabhadra ಹೇಳುತ್ತಾನೆ, ನೀನು ಮಾಡುತ್ತಿರೋದು ಅತಿರೇಕವಾಗುತ್ತಿದೆ, ನನ್ನ ಕೋಪಕ್ಕೆ ಗುರಿಯಾಗಬೇಡ ಎಂದು ಹೇಳುತ್ತಾನೆ. ಆದರೂ Sushila ಕೇಳುವುದಿಲ್ಲ. ಪುರುಷಿ ಹೇಳುತ್ತಾನೆ, ಚಿಕ್ಕಮ್ಮಂಗೆ ತಲೆ ಕೆಟ್ಟಿರಬೇಕು, ಯಾವ್ದಾರ ನೀರು ಹಾಕು ಸರಿ ಹೋಗ್ತಾರೆ ಅಂತ ಹೇಳುತ್ತಾನೆ. ಅದೇ Sushila ಹೇಳುತ್ತಾಳೆ, ನಾನು ಯಾಕೆ ಹೆದರ್ಕೋಬೇಕು? ಪಾಯಸನ Veerabhadra ಕೈಯಿಂದ ತಳ್ಳಿ ಬೀಳಿಸಿ ಚೆಲ್ಲುತ್ತಾನೆ. ಅದನ್ನು Sushila ಧೈರ್ಯದಿಂದ ಎದುರಿಸುತ್ತಾಳೆ. ನೀವೇನೇ ಮಾಡಿದರೂ ಸರಿ, ನನ್ನ ಜೊತೆಗೆ Paaru ಇರ್ತಾಳೆ ಎಂದು ಹೇಳುತ್ತಾಳೆ. ಇಲ್ಲಿ ಸೀನನ ಮನೆಯಲ್ಲಿ ಶಾಸ್ತ್ರಕ್ಕೆ ರೆಡಿ ಮಾಡಿರುತ್ತಾಳೆ. Paaru ಯಾವ ಶಾಸ್ತ್ರ ಮುಂದೆ ಮಾಡೋದು ಅಂತ ಕೇಳಿದಾಗ ಮುಂದೆ ಇರೋದು ಮೊದಲನೇ ದಿನ ರಾತ್ರಿಯ ಶಾಸ್ತ್ರ ಎಂದು ಹೇಳುತ್ತಾರೆ. ಆದರೆ ಅಲ್ಲ ಅಲ್ಲ, ಅದಕ್ಕಿಂತ ಮುಂಚೆ ಆಡೋದು ಉಂಗುರ ಹುಡುಕುವ ಶಾಸ್ತ್ರ. ಎರಡು ಮಡಿಕೆಯಲ್ಲಿ ಉಂಗುರನ್ನು ಹಾಕಿ ಆ ಉಂಗುರನನ್ನು ಹುಡುಗ ಹುಡುಗಿ ಇಬ್ಬರು ಹುಡುಕಬೇಕು. ಅದು ಈ ಗೇಮಿನ ಶಾಸ್ತ್ರ. ಎಲ್ಲ ಆಟಗಳನ್ನು ನಾವು ಆಡೋಣ, ಇವತ್ತು ಎಲ್ಲ ಟ್ರೆಡಿಷ್ನಲ್ ಆಟನೂ ಆಡೋಣ, ಮಾಡ್ರನ್ ಆಟನೂ ಆಡೋಣ ಎಂದು ಹೇಳುತ್ತಾಳೆ. ಆವಾಗ ಅರ್ಥವಾಗದೆ ಅವರು ಎಲ್ಲರೂ ಖುಷಿಯಿಂದ ಆಯಿತು ಎಲ್ಲರೂ ಆಡೋಣ ಎಂದು ಹೇಳುತ್ತಾಳೆ. ಆದರೆ ಸೀನನಿಗೆ ಇದನ್ನೆಲ್ಲ ಮಾಡುವ ಅಂತ ಮನಸ್ಸು ಇರುವುದಿಲ್ಲ. ಸೀನನ ಅಮ್ಮನ ಮುಖ ನೋಡಿದಾನೆ. ಅದಕ್ಕೆ ಸೀನನ ಅಮ್ಮ ಸುಮ್ಮನೆ ಇರು ಎಂದು ಕಣ್ಸನ್ನೆ ಮಾಡುತ್ತಾಳೆ. ಎಲ್ಲರೂ ಖುಷಿಯಿಂದ ಎಲ್ಲರೂ ಆಡೋಣ, ಅವರಿಬ್ಬರು ಕೂತ್ಕೊಳ್ಳಿ ಎಂದು ಹೇಳುತ್ತಾರೆ. ಆದರೆ ರಶ್ಮಿ ನಗುತ್ತಾ ಕೂತ್ಕೊಳ್ಳುತ್ತಾಳೆ. ಸೀನನ ಅಪ್ಪ ಹೇಳುತ್ತಾನೆ, ಸೀನಾ ನಿನಗೇನಾಗಿದೆ, ಬಾಯಿ ಮುಚ್ಕೊಂಡು ಕೂತ್ಕೊ ಎಂದು. ಆದರೆ ಇನ್ನೊಂದು ಮಡಿಕೆ ಇದೆಯಲ್ಲ, ಅದ್ಯಾರಿಗೆ ಅಂತ ಕೇಳಿದಾಗ ಮನೆಯವರು ಎಲ್ಲರೂ ಹೇಳುತ್ತಾರೆ, ಸೀನನ ಅಪ್ಪ ಅಮ್ಮ ಇಬ್ಬರು ಆಡಲಿ ಎಂದು Paaru ಹೇಳುತ್ತಾಳೆ. ಆದರೆ ಎಲ್ಲರೂ ಮನೆಯವರು, ನಾವೆಲ್ಲ ಯಾಕೆ ಮದುವೆಯಾಗಿ ನನ್ನ ಮಗಂಗೆ ಮದುವೆ ಆಗಿದೆ, ಇದು ಹೊಸ ಜೋಡಿಗಳಾಡುವಂಥ ಆಟ ಎಂದು ಹೇಳಿದಾಗ ಮನೆಯವರೆಲ್ಲರೂ ಹೌದು, ಈಗ ಮದುವೆ ಆಗಿರೋದು Paaru ಮತ್ತು ಶಿವಣ್ಣ, ಸೊ ಅವರಿಬ್ಬರೇ ಈ ಆಟನ ಆಡಲಿ ಎಂದು ಸೀನನಮ್ಮ ಹೇಳುತ್ತಾಳೆ. ಆದರೆ Shivu ಇದನ್ನು ಆಡಲು ತಯಾರಿರುವುದಿಲ್ಲ. ಅಯ್ಯೋ ನಾವು ಯಾಕೆ ಆಟ, ಅವತ್ತೇ ನಾವು ಈ ಆಟನೆಲ್ಲ ಆಡಿದ್ದೀವಿ ಎಂದು ಹೇಳುತ್ತಾನೆ. ಆದರೆ Paaru ಹೇಳುತ್ತಾಳೆ, ಇಲ್ಲ ಮಾವ, ಇವತ್ತು ನಾವು ಇದನ್ನು ಆಡೋಣ ಎಂದು ಹೇಳುತ್ತಾಳೆ. ಆಗ Shivu ಒಪ್ಪಿಕೊಳ್ಳುತ್ತಾನೆ. ಆಗ ಸೀನನ ಅಪ್ಪ ಹೇಳುತ್ತಾನೆ, ಸೀನಂಗೆ ಮಖ ಯಾಕೆ ಹಂಗೆ ಇಟ್ಕೊಂಡಿದ್ಯಾ, ನೀನೇನು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಹೋಗ್ಬಾ ಎಂದು ಹೇಳುತ್ತಾನೆ. ಅಪ್ಪ ನೀನೇನು ಮಾತಾಡುತ್ತಿದ್ಯಾ, ಎಲ್ಲರೂ ಇರ್ಬೇಕಾದ್ರೆ ನನ್ನ ಮರ್ಯಾದೆ ತೆಗಿತಾ ಇದೆಯಲ್ಲ, ಸ್ವಲ್ಪ ನೋಡ್ಕೊಂಡು ಮಾತಾಡು ಎಂದು ಸೀನಾ ಅವರ ಅಪ್ಪನಿಗೆ ಹೇಳುತ್ತಾನೆ. ಅವರಪ್ಪ ಆಯಿತು ಬಂದು ಕೂತ್ಕೊಂಡು ಫಸ್ಟು ಈ ಆಟನ ಆಡು ಎಂದು ಹೇಳುತ್ತಾನೆ. ಎಲ್ಲರೂ ರಶ್ಮಿನೇ ಗೆಲ್ಲಬೇಕು, ರಶ್ಮಿನೇ ಗೆಲ್ಲಬೇಕು ಎಂದು ಹೇಳುತ್ತಿರುತ್ತಾರೆ. ಆ ನಗುತ್ತಾ ಇರಬೇಕಾದ್ರೆ ಇವತ್ತು ಆಟ ಆಡ್ತಾನೆ, ನಾಳೆ ನಿಮ್ಮ ಕೈಗೆ ಮಗು ಕೊಡ್ತಾನೆ ಬಿಡಿ ಅಣ್ಣ ಎಂದು ಹೇಳುತ್ತಾಳೆ. ಆದರೆ ಸೀನನ ಅಪ್ಪ ಹೇಳ್ತಾನೆ, ನಿನ್ನ ಬಾಯಿ ಹಾರಕೆಯಿಂದ ಅದು ಆಗತ್ತೆ ಬಿಡಮ್ಮ, ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಾನೆ.
Paaru ನಾಚುತ್ತಾ ಕೂತ್ಕೊಳ್ಳುತ್ತಾಳೆ. ಶಿವನು ಕೂತ್ಕೊಳ್ಳುತ್ತಾನೆ. ಎಲ್ಲರೂ ಕೂತು ಆಟವನ್ನು ಪ್ರಾರಂಭಿಸಲು ಶುರು ಮಾಡುತ್ತಾರೆ. ಉಂಗುರವನ್ನು ಮಡಿಕೆಯೊಳಗೆ ಹಾಕಿ ಕೈಯನ್ನು ಹಾಕಿ ಉಂಗುರವನ್ನು ಹುಡುಕುತ್ತಿರುತ್ತಾರೆ. ಆದರೆ ಇಲ್ಲಿ ಸೀನಾ ಕೈಯನ್ನು ಹಾಕಲು ಹೋಗಿದರೆ ಅಲ್ಲಿ ಮಡಿಕೆಯಲ್ಲಿ ಜಾಗವೇ ಇರುವುದಿಲ್ಲ. ಇದನ್ನು ಅವನು ದುರುಕುಟ್ಕೊಂಡು ನೋಡುತ್ತಿರುತ್ತಾನೆ. ಇಲ್ಲಿ Paaru ಮತ್ತು Shivu ಇಬ್ಬರು ಕಣ್ಣಿನಲ್ಲೇ ಪ್ರೀತಿಸುತ್ತಾ ಉಂಗುರವನ್ನು ಮಡಿಕೆಯಲ್ಲಿ ಹುಡುಕುತ್ತಿರುತ್ತಾರೆ. ಎಲ್ಲರೂ ಶಿವುನೇ ಗೆಲ್ಲಬೇಕು, ಶಿವನೇ ಗೆಲ್ಲಬೇಕು ಎಂದು ಕಿರ್ಚಾಡುತ್ತಿರುತ್ತಾರೆ. ಆದರೆ Paaru, ಇರು ಮಾವ, ನೀನು ನನಗೆ ಆಟ ಆಡಿಸ್ತೀಯಲ್ಲ, ನಾನು ಇವತ್ತು ನಿನಗೆ ಆಟ ಆಡಿಸ್ತೀನಿ ಅಂತ Shivu ಕೈಯನ್ನು Paaru ಮಡಿಕೆ ಒಳಗೆ ಗಿಂಡುತ್ತಾಳೆ. ಆಗ Shivu ಕಿರ್ಚುತ್ತಾನೆ. ಅದನ್ನು ಕೇಳಿ ಎಲ್ಲರೂ ಓ Paaru ಗಿಂಡಿಲ್ಲ ಎಂದು ಕೇಳಿದಾಗ ಅವನು ಉತ್ತರಿಸುವುದಿಲ್ಲ. Paaru ನೋಡುತ್ತಾ ಇರುತ್ತಾಳೆ. ಇಲ್ಲಿ ವೀರಭದ್ರನಿಗೆ Sushila ಮಾತಿನ ಪೆಟ್ಟು ಕೊಡುತ್ತಾನೆ ಇರುತ್ತಾಳೆ. Veerabhadra ತಗೊಳ್ಳೋಷ್ಟು ತಗೊಳ್ಳುತ್ತಿದ್ದು ಅವನಿಗೆ ಸಿಟ್ಟು ಜಾಸ್ತಿ ಆಗುತ್ತದೆ. ಆ ಸಿಟ್ಟಿನಲ್ಲಿ ಅವನು ಹೇಳುತ್ತಾನೆ, ನಿಮ್ಮ ಹತ್ರ ಒಂದು ಕಿಡಿ ಇದೆ, ಆ ಕಿಡಿನ ನಾನು ಇನ್ನೂ ಮರ್ತಿಲ್ಲ. ಆ ಕಿಡಿನ ಏನಾದರೂ ನಾನು Shivu ಮನೇಲಿ ಹಚ್ಚಿದ್ರೆ ಅವನು Shivu ಮನೆಯೇ ಸರ್ವನಾಶ ಆಗುತ್ತೆ. ನಾನು ಇದನ್ನು ಮಾಡೇ ಮಾಡ್ತೀನಿ ಅಂತ Veerabhadra ಶಪಥ ಮಾಡುತ್ತಾನೆ. ಅದನ್ನು Sushila ಮತ್ತು ಅವನ ಅಕ್ಕ ಇಬ್ಬರು ಕೇಳುತ್ತಾರೆ. ಆದರೆ ಅದನ್ನು ಕೇಳಿ ಇಬ್ಬರಿಗೂ ಗಾಬರಿಗೊಳ್ಳುತ್ತಾರೆ. ನೀವು ಹಿಂಗೆ ಆಡ್ತಾ ಇದ್ದರೆ ಆ ಕಿಡಿನ ಹಚ್ಚೇ ಹಚ್ತೀನಿ, ಅವನ ಮನೇನ ನಾನು ಹಾಳು ಮಾಡೇ ಮಾಡ್ತೀನಿ ಎಂದು Veerabhadra ಹೇಳುತ್ತಾನೆ. Sushila ಅದಾಗೋದಕ್ಕೆ Paaru ಎಂದಿಗೂ ಬಿಡುವುದಿಲ್ಲ ಅಂತ ಹೇಳುತ್ತಾಳೆ. Paaru ಇರೋವರೆಗೂ ಯಾರು ಏನೂ ಮಾಡೋದಕ್ಕಾಗಲ್ಲ. ಆ ಮನೇನ ಉಳಿಸೋ ಜವಾಬ್ದಾರಿ ಪಾರುದೇ ಆಗಿರುತ್ತೆ. Paaru ಆ ಮನೇನ ಕಾಪಾಡ್ತಾಳೆ ಅಂತ Sushila ಹೇಳುತ್ತಾಳೆ. ನೀನು ನನಗೆ ಚಾಲೆಂಜ್ ಮಾಡ್ತೀಯ ಅನ್ನೋದಾದರೆ ನಾನು ನಿನಗೆ ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ನೋಡಿ, ಇದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಆವಾಗ ಅವಳ ಮೊದಲನೇ ಹೆಂಡತಿ, ಬೇಡ ರೀ, ನೀವು ಇಷ್ಟೊಂದು ಕೋಪಕ್ಕೆ ಗುರಿಯಾಗಬೇಡಿ. Shivu ಹೇಗೋ ಅವನ ಜೀವನನ ಬದುಕ್ತಾ ಇದ್ದಾನೆ, ಹಾಗೆ ಅವನ ತಂಗಿದಿರ ಜೀವನನ ಸಾಗಿಸ್ತಾ ಇದ್ದಾನೆ. ನೀವು ಇಂಥ ಸಮಯದಲ್ಲಿ ಅವನ ಜೀವನನ ಹಾಳು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ಎಂದು ತನ್ನ ಗಂಡನಿಗೆ ಹೇಳುತ್ತಾಳೆ. ಅದನ್ನು ಕೇಳಿದಾಗ ವೀರಭದ್ರನಿಗೆ ಕೋಪ ಬಂದು ಸುಶೀಲನ ಮೇಲೆ ಕೈ ಎತ್ತುತ್ತಾನೆ. ಕೈ ಎತ್ತಿದಾಗ Sushila ಹೇಳುತ್ತಾಳೆ, ನೀವು ಕೈ ಎತ್ತಿ ಆದರೆ ನಾನು ಪಾರುಗೆ ಒಂದು ಮಾತು ಹೇಳಿದ್ರೆ ಸಾಕು, ನಿಮ್ಮ ಹುಟ್ಟನ್ನ ಅಡಗಿಸ್ತಾಳೆ ಎಂದು ಹೇಳುತ್ತಾಳೆ. ಅದಕ್ಕೆ ವೀರಭದ್ರನ್, ಅವಳು ಏನೇ ಮಾಡಿದ್ರು ನಾನೇನು ತಲೆ ಕೆಡಿಸ್ಕೊಳ್ಳುವುದಿಲ್ಲ, ನಾ ಮಾಡೋದನ್ನೇ ಮಾಡೇ ಮಾಡ್ತೀನಿ ಎಂದು ಹೇಳಿ ಕೋಪದಿಂದ ಹೊರಡುತ್ತಾನೆ. ಆ ಹೊರಟಿದಾಗ ಅಕ್ಕನ ಹೇಳುತ್ತಾಳೆ, Sushila ನೀನು ಯಾಕೆ ಇಷ್ಟೆಲ್ಲ ಮಾತನಾಡುತ್ತಿದೀಯಾ, ಬಾ ಎಂದು ಕರೆಯುತ್ತಾಳೆ. ಆಗ Sushila ಹೇಳುತ್ತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಕ್ಕ, Paaru ನಮ್ಮ ಜೊತೆ ಇರೋವರೆಗೂ ನಮಗೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳುತ್ತಾಳೆ. Paaru ಅವತ್ತು ಅಪ್ಪನಿಗೆ ಎದುರೇಟು ಕೊಟ್ಟಿದ್ದನ್ನು ನೆನಪಿಸಿಕೊಂಡು ಖುಷಿ ಪಡುತ್ತಾಳೆ. ಇಲ್ಲಿ Paaru ಶಿವನನ್ನು ನೋಡುತ್ತಾ ಕಣ್ಣಲ್ಲೇ ಪ್ರೀತಿಸುತ್ತಾ ಎಲ್ಲರನ್ನು ನೋಡುತ್ತಿರುತ್ತಾಳೆ. ಆದರೆ ಇಲ್ಲಿ ಎಲ್ಲರೂ ಶಿವಣ್ಣ ನೀನೇ ಗೆಲ್ಲಬೇಕು, ನೀನೇ ಉಂಗುರನ ಹುಡುಕು ಎಂದು ಹೇಳುತ್ತಾರೆ. ಆದರೆ Shivu ಪಾರುಗೆ ಬಿಟ್ಕೊಡ್ಬೇಕು ಅನ್ನೋ ಮನಸ್ಸಿರುತ್ತೆ. Paaru ಗೆಲ್ಲಬೇಕು ಅಂತ Paaru ಕೈಯನ್ನು ತೆಗಿತಾಳೆ. Paaru ಕೈಯಲ್ಲಿ ಉಂಗುರವಿರುತ್ತದೆ. ಇದನ್ನು ನೋಡಿ ಶಿವ ಒಳಗೆ ಖುಷಿ ಪಡುತ್ತಾನೆ, ನನ್ನ Paaru ಗೆಲ್ಲಬೇಕು ಎಂದು. ಇಲ್ಲಿ ರಶ್ಮಿ ಕೈ ಹಾಕಿದಾಗ ಸೀನನು ಕೈ ಹಾಕುತ್ತಾನೆ. ಇದನ್ನು ಸೀನನ ಅಮ್ಮ ನೋಡುತ್ತಾ ಗಾಬರಿಗೊಂಡು ಹೇಳುತ್ತಾಳೆ, ನೀನೇ ತಗೋ ಮಗನೇ ಎಂದು ಹೇಳುತ್ತಾಳೆ. ರಶ್ಮಿ ಅವನು ಇಬ್ಬರು ಮಡಕೆ ಹೊಡೆದು ಇಬ್ಬರು ಒಟ್ಟಿಗೆ ಉಂಗುರನ್ನು ಎತ್ತಿ ಹಿಡಿತಾರೆ. ಅದನ್ನು ಸೀನನ ಅಮ್ಮ ನೋಡಿ, ಅಯ್ಯೋ ಇಬ್ಬರೂ ಒಟ್ಟಿಗೆ ಉಂಗುರನ್ನು ಎತ್ತಿದ್ರಲ್ಲ ಅಂತ ಯೋಚಿಸುತ್ತಾ ನಿಂತಿರ್ತಾಳೆ. ಇಬ್ಬರು ಮುಖ ಮುಖನ ನೋಡಿಕೊಂಡು ಸಿಟ್ಟಿನಿಂದ ಇರುತ್ತಾರೆ. ಇವತ್ತಿನ ಸಂಚಿಕೆ.